ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಶನಿವಾರದ ದಿನಚರಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ವೆಂಕಟೇಶ್ವರನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ತುಂಬ ಹತ್ತಿರನೇ ಇದೆ. ಸುತ್ತಮುತ್ತ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಹಾಗಾಗಿ ವಾರ ವಾರ ಒಂದೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ. ಮುತ್ತುರಾಯ ಸ್ವಾಮಿ ದೇವಸ್ಥಾನ ಇದೆ. ಚಿಕ್ಕ ಗುಡಿ ಆಂಜನೇಯ ಸ್ವಾಮಿದು, ಆದರೆ ತುಂಬ ಚೆನ್ನಾಗಿದೆ. ಮತ್ತು ಸ್ವಲ್ಪ ವೀಳ್ಯದೆಲೆ ಇತ್ತು. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ನಲ್ಲ, ವೀಳ್ಯದೆಲೆ ಎಲ್ಲ ಜಾಸ್ತಿ ತೊಗೊಂಡು ಬಂದಿದ್ದಾರೆ ಅಂತ. ಅದನ್ನೆಲ್ಲ ಇವತ್ತು ಹಾರ ಥರ ಕಟ್ಟಿ ದೇವಸ್ಥಾನಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ತುಳಸಿ ಪಾಟ್ ಎಲ್ಲ ತರಕ್ಕೆ ಹೋಗಬೇಕು. ಲಾಸ್ಟ್ ಟೈಮ್ ನಾನು ಆ ವಿಡಿಯೋ ಶೇರ್ ಮಾಡಿದ್ದೆ, ನೀವೆಲ್ಲ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ನಮ್ಮನೆಗೆ ತುಳಸಿ ಪಾಟ್ ತೊಗೊಂಡ್ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕೇಳ್ತಾಯಿದ್ರು. ಇಬ್ಬರಿಗೆ ತಂದ್ಕೊಟ್ಟಿದ್ದೆ, ನನ್ನ ತಂಗಿಗೆ ಮತ್ತು ನನ್ನ ಫ್ರೆಂಡ್ ಒಬ್ರಿಗೆ ತಂದ್ಕೊಟ್ಟಿದ್ದೆ. ಇನ್ನೊಬ್ರು ಕೂಡ ಕೇಳಿದರು, ಅವ್ರಿಗೂ ತೊಗೊಂಡು ಬಂದಿದ್ದೆ. ಬಟ್ ಅದೇನೆಂದರೆ ಅನ್ಫಾರ್ಚುನೇಟ್ಲಿ ಆ ಪಾಟ್ ಎರಡು ಸಲ ತೊಗೊಂಡು ಬಂದಿದ್ದು ಬೇರೆಯವ್ರ ಪಾಲಾಯಿತು. ಪರವಾಗಿಲ್ಲ, ನೀವು ಇನ್ನೊಂದು ಸಲ ಹೋದಾಗ ತಗೊಳ್ಳಿರಂತೆ, ಇದು ನನಗೆ ಕೊಡಿ ಅಂತ ಎರಡು ಸಲ ತಂದಿದ್ದನ್ನು ಬೇರೆಯವ್ರು ಇಸ್ಕೊಂಡ್ರು. ಹಾಗಾಗಿ ಇನ್ನು ಕಾರ್ತಿಕ್ ಮಾಸ ಬೇರೆ ಬಂದಿದೆ, ತುಳಸಿ ಹಬ್ಬ ನೆಕ್ಸ್ಟ್ ವೀಕೇ ಇದೆ. ಹಾಗಾಗಿ ಅಷ್ಟು ಒಳಗಾದ್ರೂ ಅವ್ರಿಗೆ ತಲುಪಿಸ್ಬೇಕು ಅಂಥೇಳಿ ಇವತ್ತು ಅಲ್ಲಿಗೂ ಕೂಡ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಮನೆಗೂ ಕೂಡ ಒಂದೆರಡು ಸಣ್ಣ ಸಣ್ಣ ಪಾಟ್ ತೊಗೊಳ್ಳೋಣ ಅಂತ. ಯಾಕಂದರೆ ಒಂದು ಜೇಡ್ ಪ್ಲ್ಯಾಂಟ್ ಎಲ್ಲ ತರಿಸಿದ್ದೀನಿ, ಆನ್ಲೈನಲ್ಲೇ ತೊಗೊಂಡಿದ್ದು. ಅದಕ್ಕೆ ಸರಿ ಹೊಂದ ಅಂಥ ಪಾಟ್ಗಳೆಲ್ಲ ಬೇಕು, ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ ಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆದರೆ ಅದರಲ್ಲಿ ಹೋದ್ಮೇಲೆ ಏನು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ನೋಡೋಣ. ಇವತ್ತಿನ ಫುಲ್ ಡೇ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಮ್ಮ ಯಜಮಾನರು ದೀಪಾವಳಿ ಹಬ್ಬದ ದಿನ ಒಂದು ಕಟ್ಟು ವೀಳ್ಯದೆಲೆ ತೊಗೊಂಡು ಬಂದಿದ್ದರು. ಕಳಸಕ್ಕೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿರೋದು ಇದ್ರಲ್ಲಿ ಆರಿಸ್ಕೊ, ಮತ್ತು ಉಳಿದಿದ್ದನ್ನು ಹಾಗೆ ಇಟ್ಕೊ, ಮುಂದಿನ ವಾರಕ್ಕಾಗತ್ತೆ ಅಂತ. ಆದರೆ ವೀಳ್ಯದೆಲೆ ಎಷ್ಟು ದಿನ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಅಮ್ಮ ಎಲೆ ಅಡಿಕೆ ಎಲ್ಲ ಹಾಕ್ಕೊಳ್ತಾರೆ. ಅಮ್ಮನ ಮನೆಗೆ ಹೋಗ್ತಾ ಇದ್ದನಲ್ಲ, ಆಗ ಸ್ವಲ್ಪ ತೊಗೊಂಡೋಗಿ ಕೊಟ್ಟೆ. ಇನ್ನೂ ಸ್ವಲ್ಪ ಇತ್ತು, ಒಂದು ಅರ್ಧ ಕಟ್ಟಷ್ಟೇ ಎಲೆ ಇತ್ತು. ಇವತ್ತು ಅದರಲ್ಲಿ ಚೆನ್ನಾಗಿರೋ ಎಲೆಗಳನ್ನು ಹಾರಿಸ್ಕೊಂಡು ಚೆನ್ನಾಗಿ ತೊಳೆದು ಇಲ್ಲಿ ಹಾರ ಥರ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ. ನಾನಿಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಮತ್ತು ಮುತ್ತುರಾಯ ಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ವಾರ ವಾರ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗಾಗಿ ವೀಳ್ಯದೆಲೆನೂ ಇತ್ತಲ್ವ ಅಂಥೇಳಿ ಹಾರ ಮಾಡ್ಕೊಳ್ತಾ ಇದ್ದೀನಿ. ಎರಡೆರಡು ಎಲೆನ ಜೋಡಿಸ್ಕೊಂಡು ಒಟ್ಟು 48 ಎಲೆ ಲೆಕ್ಕ ಹಾಕಿ ತೊಗೊಂಡಿದ್ದೀನಿ. 108 ಇಲ್ಲಾಂದರೆ 51 ಈ ಥರನೂ ತೊಗೋಬೋದು. ಇಲ್ಲಿ ಚೆನ್ನಾಗಿರೋ ಎಲೆ 48 ಎಲೆ ತೊಗೊಂಡಿದ್ದೀನಿ. ಎರಡೆರಡು ಎಲೆನ ಸೇರಿಸ್ಕೊಂಡು ಇದನ್ನು ಈ ಥರ ಸುತ್ತಿ ಹೂ ಕಟ್ಟೋ ಥರ ಕಟ್ತಾಯಿದ್ದೀನಿ. ಕೆಲವರು ಹಾಗೇನೆ ಅಗಲವಾಗೇ ಎಲೆಗಳನ್ನ ಎಲ್ಲ ಜೋಡಿಸಿ ಅದನ್ನು ಪೋಣಿಸಿ ಹಾರ ಥರ ಮಾಡ್ತಾರೆ. ನಾವು ಅದನ್ನು ಸೂಜಿಲಿ ಪೋಣಿಸೋದ್ರಿಂದ ವೀಳ್ಯದೆಲೆಗೆ ಹೋಲ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಈ ರೀತಿ ಕಟ್ತಾ ಇದ್ದೀನಿ. ಬಟ್ ಇದನ್ನು ನಾನು ರೋಲ್ ಮಾಡಿರೋದು ಸರಿನಾ ತಪ್ಪಾ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಅಲ್ಲೇ ದೇವಸ್ಥಾನದಲ್ಲೇ ಆ ಪುರೋಹಿತರನ್ನೇ ಕೇಳ್ತೀನಿ, ಸರಿ ಇದೆ ನಾನು ರೋಲ್ ಮಾಡಿರೋದು ಅಂತ. ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಾನು ಅದನ್ನು ಸರಿ ಮಾಡ್ಕೋಬಹುದು. ಒಟ್ಟಿನಲ್ಲಿ ವೀಳ್ಯದೆಲೆ ಹಾರ ಅಂತೂ ಆಂಜನೇಯ ಸ್ವಾಮಿಗೆ ಹಾಕಿದ್ರು, ತುಂಬ ಸಮಾಧಾನ ಆಯಿತು. ಅರ್ಚನೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಬರ್ತಾ ನಾನು ಲಾಸ್ಟ್ ಟೈಮ್ ನಿಮಗೆ ಈ ಪ್ಲೇಸ್ನ ತೋರಿಸಿದ್ದೆ. ನಮ್ಮನೆ ಹತ್ರನೇ ಇದೆ ಗೋಡನ್ ಇದು, ಪಾಟ್ಗಳನ್ನೆಲ್ಲ ಸೇಲ್ ಮಾಡೋದು. ನನ್ನ ಫ್ರೆಂಡ್ ಒಬ್ಬರು ತುಳಸಿ ಪಾಟ್ ಬೇಕು ಅಂತ ಕೇಳಿ ತುಂಬ ದಿನ ಆಗಿತ್ತು. ಅವ್ರಿಗೆ ಅಂತ ಪಾಟ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಮನೆಗೂ ಸ್ವಲ್ಪ ಚಿಕ್ಕ ಚಿಕ್ಕದು ಇಂಡೋರ್ ಪ್ಲ್ಯಾಂಟ್ಗಳನ್ನು ಹಾಕೋದಕ್ಕೆ ಪಾಟ್ಗಳು ಬೇಕಿತ್ತು. ಮನೆ ಒಳಗಡೆ ಈ ರೀತಿ ಸೆರಾಮಿಕ್ ಪಾಟ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೋಡೋಣ ಅಂತ ಬಂದಿದ್ದೀನಿ. ನಾನು ಮತ್ತು ಪವನ್ ಇಬ್ಬರು ಬಂದಿರೋದು. ಅವನ ಆಫೀಸ್ ರೂಮ್ಗೂ ಕೂಡ ಬೇಕಿತ್ತು. ಅಲ್ಲಿ ಸ್ನೇಕ್ ಪ್ಲ್ಯಾಂಟ್ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವನ ರೂಮ್ಗೆ ಸೆಟ್ ಆಗೋ ಥರ ಯಾವ ಯಾವ ಪಾಟ್ಗಳು ಬೇಕು ಅವನೇ ಸೆಲೆಕ್ಟ್ ಮಾಡಲಿ, ಮತ್ತು ನನಗೂ ಒಂದಷ್ಟು ಐಡಿಯಾ ಕೊಡ್ತಾನೆ. ಹಾಗಾಗಿ ನಾನು ಪವನ್ ಇಬ್ಬರು ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ಈ ಸಲ ಸಾಕಷ್ಟು ವೆರೈಟೀಸು ಇತ್ತು. ರಾಮೋಹಳ್ಳಿ ಬಸ್ ಸ್ಟಾಪಿಂದ ಇನ್ನು ಸ್ಟ್ರೈಟೇ ಹೋದರೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ರಾಯರ ಮಠ ಇದೆ ಒಂದು. ರಾಯರ ಮಠ ಸ್ವಲ್ಪ ಮುಂದೆ ಅಷ್ಟೇ, ತುಂಬ ಹತ್ತಿರದಲ್ಲೇ. ರಾಮೋಹಳ್ಳಿ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ಅಷ್ಟೇ. ಸಣ್ಣ ಸಣ್ಣ ಪಾಟಿಂದ ದೊಡ್ಡ ದೊಡ್ಡ ಪಾಟ್ವರೆಗೂ ಸೆರಾಮಿಕ್ಕು ಮತ್ತು ಪ್ಲಾಸ್ಟಿಕ್ ಪಾಟ್ಗಳು ಇಲ್ಲಿ ಸಿಗುತ್ತೆ. ರೇಟು ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಆನ್ಲೈನಲ್ಲಿ ನೋಡೋದಕ್ಕಿಂತ ಇಲ್ಲಿ ರೇಟ್ ತುಂಬಾ ಕಡಿಮೆ ಇದೆ. ತುಂಬ ಕೆಲಸ ಇದೆ, ಸ್ಟಿಚಿಂಗ್ ಅಂತೂ ತುಂಬಾ ಇದೆ, ತೋರಿಸ್ತೀನಿ ನಿಮಗೆ. ಆದರೆ ಟೈಮೇ ಸಿಗ್ತಾ ಇಲ್ಲ. ಡೈಲಿ 2 ವಿಡಿಯೋ ಅಪ್ಲೋಡ್ ಮಾಡಬೇಕು, ಈ ಚಾನಲ್ಗೊಂದು ಆ ಚಾನಲ್ಗೊಂದು. ಎಡಿಟ್ ಮಾಡೋದೇ ತುಂಬ ಕಷ್ಟ ಆಗ್ತಾಯಿದೆ. ಇನ್ಫಾರ್ಮೇಷನ್ ವೀಡಿಯೋಸ್ಗೆ ತುಂಬ ಏನು ಟೈಮ್ ತೊಗೊಳ್ಳಲ್ಲ, ಬಟ್ ಈ ವ್ಲಾಗ್ಗಳು ನಾವು ವೀಡಿಯೋ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ತುಂಬ ಟೈಮ್ ತೊಗೊಳುತ್ತೆ. ಮನೆಗೆ ಬಂದಮೇಲೆ ಒಂದು ರಾಶಿ ಕೆಲಸ ಇತ್ತು. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಾಟೆಲ್ಲ ತೊಗೊಂಡು ಮನೆಗೆ ಬರೋಷ್ಟ್ರಲ್ಲಿ ಮಧ್ಯಾಹ್ನ 12:30 ಆಗಿಬಿಟ್ಟಿತ್ತು. ಆಮೇಲೆ ನಾನು ಟಿಫನ್ ಮಾಡಿಕೊಂಡು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡಿ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಟೈಮ್ ಆಗೋಯ್ತು. ಇವತ್ತು 3 ಬ್ಲೌಸ್ ನಾನು ಫಿನಿಶಿಂಗ್ ಮಾಡಲೇಬೇಕಿತ್ತು. ಕಸ್ಟಮರ್ ಸ್ವಲ್ಪ ಅರ್ಜೆಂಟ್ ಇದೆ ಬೇಕು ಅಂತ ಹೇಳಿದರು. ಹಾಗಾಗಿ ನಾನೇ ಹುಕ್ಸು ಎಮ್ಮಿಂಗ್ ಎಲ್ಲ ಮಾಡಿ ಫಿನಿಶಿಂಗ್ ಮಾಡಿ ಕೊಡಬೇಕಾಗಿತ್ತು. ಈಗ ಕಂಪ್ಲೀಟ್ ಆಯಿತು. ಸ್ಯಾರಿ ಎಲ್ಲ ಫಾಲ್ ಹಾಕಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಸಂಜೆ 5:30 ಆಗಿದೆ. ಈಗ ಇದನ್ನೆಲ್ಲ ಸೀರೆಗಳೆಲ್ಲ ಮಡಚಿಟ್ಟು ಕಸ ಗುಡಿಸಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಬೇಕು.
ಸಿಂಪಲ್ಲಾಗಿ ಬೋಟ್ ನೆಕ್ ಡಿಸೈನ್ನ ಇಟ್ಟು ಸ್ಟಿಚ್ ಮಾಡಿರೋದು ಮತ್ತು ಇದಕ್ಕೆ ಲೇಸ್ನ ಕೊಟ್ಟಿದ್ದೀನಿ ಅಷ್ಟೇ. ಇದು ಒಂದೇ ಡಿಸೈನ್ ಸ್ಟಿಚ್ ಮಾಡಿದ್ದು. ಇನ್ನೆರಡು ನಾರ್ಮಲ್ ಸಿಂಪಲ್ ಬ್ಲೌಸು, ಮೂರು ಸೀರೆ ಜಿಗ್ಜಾಗು ಫಾಲು, ಅಂದರೆ ಜಿಗ್ಜಾಗ್ ಮಾಡಿಸ್ಕೊಂಡು ಬಂದಿದ್ದೆ. ಮೂರು ಸೀರೆ ಫಾಲ್ ಹಾಕಿ ಇದು ಮೂರು ಬ್ಲೌಸು ಕೂಡ ಫಿನಿಶಿಂಗ್ ಮಾಡಿದ್ದೀನಿ. ಒಂದು ಸೀರೆಗೆ ಮಾತ್ರ ಸಿಂಪಲ್ಲಾಗಿ ಬೇಬಿ ಕುಚ್ಚನ್ನ ಹಾಕಿರೋದು. ನನ್ನ ತಂಗಿನೇ ಕುಚ್ಚೆಲ್ಲ ಹಾಕಿ ಕಳಿಸಿದ್ದಾರೆ. ಈಗ ಇದನ್ನೆಲ್ಲ ಉಕ್ಸು ಎಮ್ಮಿಂಗೆಲ್ಲ ಮಾಡಿ ಬ್ಯಾಗಲ್ಲಿ ಹಾಕಿ ರೆಡಿ ಮಾಡಬೇಕು. ನಮ್ಮ ಯಜಮಾನ್ರು ಬೆಳಗ್ಗೆ ಬೇಗ ಹೊರಡಬೇಕು, 6 ಗಂಟೆಗೆಲ್ಲ ಹೊರಡ್ತೀನಿ ಅಂದಿದ್ದಾರೆ. ಇಲ್ಲ ಅಂದಿದ್ರೆ ಬೆಳಗ್ಗೆ ಆದರೂ ಕುತ್ಕೊಂಡು ಎಮ್ಮಿಂಗೆಲ್ಲ ಮಾಡ್ಬೋದಾಗಿತ್ತು. ಇಲ್ಲ ಅಂದರೆ ನಮ್ಮ ಹಳೆ ಮನೆ ಹತ್ರ ಒಂದು ಹುಡುಗಿ ಮಾಡಿಕೊಡ್ತಾರೆ, ಅವ್ರಿಗಾದರೂ ಕಳಿಸ್ಬೋದಾಗಿತ್ತು. ಬಟ್ ಟೈಮ್ ಇಲ್ಲದಿರೋದ್ರಿಂದ ನಾನೇ ಮಾಡಬೇಕು, ಅದು ಈಗಲೇ ಮಾಡಿಡಬೇಕು. ಒಂದೊಂದು ಬ್ಲೌಸ್ಗೆ ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ಅಭ್ಯಾಸ ಇಲ್ದಿರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ. ಸ್ಟಿಚಿಂಗ್ ಫಾಸ್ಟಾಗಿ ಮಾಡ್ತೀನಿ, ಬಟ್ ಎಮ್ಮಿಂಗು ಉಕ್ಸೆಲ್ಲ ಸ್ವಲ್ಪ ನಿಧಾನ ಆಗುತ್ತೆ. 1.5 ಅವರ್ ಆಗುತ್ತೆ ಮೂರು ಬ್ಲೌಸು ಮಾಡೋಷ್ಟೊತ್ತಿಗೆ. ಮತ್ತು ಇದನ್ನೆಲ್ಲ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿಡಬೇಕು. ನೋಡಿ, ಈ ರೀತಿ ಬೇಬಿ ಕುಚ್ಚು ಡಬಲ್ ಕಲರಲ್ಲಿ ಹಾಕಿರೋದು. ಎಲ್ಲ ಕೆಲಸಕ್ಕೂ ಯಾವಾಗಲೂ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕೆ ಆಗೋದೇ ಇಲ್ಲ ಅಲ್ವಾ? ಸಮಯ ಸಂದರ್ಭ ಯಾವಾಗ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ. ನಾವೇ ಎಲ್ಲ ಕೆಲಸ ಮಾಡೋದಕ್ಕೆ ರೆಡಿಯಾಗಿ ಇರಬೇಕು. ಸಡನ್ನಾಗಿ ಏನಾಯಿತು ಅಂತಲೇ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ತುಂಬ ಸುಸ್ತಾಗೋದಕ್ಕೆ ಶುರುವಾಯಿತು. ಯಾಕೆ ಹೀಗೆ ಆಗ್ತಾ ಇದೆ ಅಂತ ಅಂದ್ಕೊಂಡೆ. ತುಂಬ ಕೆಲಸ ಮಾಡೋದನ್ನ ಅಥವಾ ಏನಾದರೂ ಹೆಚ್ಚು ಕಡಿಮೆ ನನ್ನ ಬಾಡಿಗೆ ಸೆಟ್ ಆಗದೆ ಇರೋ ಥರ ಏನಾದರೂ ನಾನು ತಿಂದಿದ್ದೀನ, ಏನಾದರೂ ಜಾಸ್ತಿ ಕೆಲಸ ಮಾಡಿದ್ದೀನ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಹೆಚ್ಚಿಗೆ ಬಿಸಿಲಲ್ಲೂ ಓಡಾಡಲಿಲ್ಲ, ಹೆಚ್ಚಿಗೆ ಕೆಲಸನೂ ಮಾಡಿಲ್ಲ, ಆದರೂ ಯಾಕೆ ಈ ಥರ ಆಗ್ತಾಯಿದೆ ಅಂತ ಅನ್ನಿಸ್ತು. ಮತ್ತು ಅವತ್ತು ನನಗೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಕಷ್ಟಪಟ್ಟು ಹೇಗೋ 3 ಬ್ಲೌಸ್ ಎಮ್ಮಿಂಗ್ ಮಾಡಿ ಮುಗಿಸಿ ಅಡುಗೆ ಮಾಡಿ ಬೇಗನೆ ಮಲ್ಕೊಂಡೆ. ಮತ್ತು ನನಗೆ ಭಾನುವಾರ ಕೂಡ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೋಮವಾರ ಕಾರ್ತಿಕ್ ಸೋಮವಾರ, ಮೊದಲನೇ ಕಾರ್ತಿಕ್ ಸೋಮವಾರ. ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡೋದು, ಸ್ವಲ್ಪ ಮೇಲಿಂದ ಎಲ್ಲ ಗೂಡಿಸೋದು, ಒರೆಸೋದು, ಬಟ್ಟೆಗಳೆಲ್ಲ ವಾಶ್ ಮಾಡೋದು, ಒಗೆದಿರೋ ಬಟ್ಟೆ ಎಲ್ಲ ಮಡ್ಚಿಡೋದು, ಹೀಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹಾಗಾಗಿ ನನಗೆ ಭಾನುವಾರ ಅಂತೂ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಮತ್ತು ಸೋಮವಾರ ಬೆಳಗ್ಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿಂದ ಯಾವ್ಯಾವ ಪಾಟ್ಗಳೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ಇದೊಂದು ತುಳಸಿ ಪಾಟ್ ನನ್ನ ಫ್ರೆಂಡ್ಗೆ ಅಂತ ತೊಗೊಂಡಿದ್ದು. ಮತ್ತು ಇನ್ನು ಈ ಚಿಕ್ಕ ಚಿಕ್ಕ ಪಾಟ್ಗಳೆಲ್ಲ ನಮ್ಮನೆಗೇನೆ. 2 ಫ್ಲವರ್ ವಾಸ್ನ ತೊಗೊಂಡೆ. ಇದನ್ನು ಯಾವ ಮೈಂಡಲ್ಲಿ ತೊಗೊಂಡೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಥರದ್ದು ಸ್ವಲ್ಪ ದೊಡ್ಡದು ಹೈಟ್ ಇರೋದು ಬೇಕು ಅಂತ ಮೊದಲೆಲ್ಲ ಹುಡುಕ್ತಾ ಇದ್ದೆ. ಬಟ್ ಈಗ ಇದು ನೋಡಿದ್ಮೇಲೆ ಇಷ್ಟ ಆಯಿತು, ಮುಂದೆ ಯಾವತ್ತಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ತಗೊಂಡೆ. ಮತ್ತು ಇದರ ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದಿಷ್ಟು ಸೇರಿ ಟೋಟಲಾಗಿ ನಾನು 1000 ರೂಪಾಯಿ ಕೊಟ್ಟೆ ಅನಿಸುತ್ತೆ. ಅವರು 1200 ರೂಪಾಯಿ ಹೇಳಿದ್ರು, ಚೌಕಾಸಿ ಮಾಡಿ 1000 ರೂಪಾಯಿ ಕೊಟ್ಟಿದ್ದೀನಿ. ಈ ವೈಟ್ ಕಲರ್ ಫೇಸ್ದು ವಾಸ್ ಇದೆಯಲ್ಲ, ಇದು ಪಾಟ್ ಅಲ್ಲ, ಅದು ವಾಸ್. ಅದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಫ್ಲವರು ಅಥವಾ ನಾವು ಈ ಸ್ಟಡಿ ಟೇಬಲ್ ಮೇಲೆ ಪೆನ್ನು, ಮಾರ್ಕರು, ಸ್ಕೇಲು ಈ ಥರ ಹಾಕೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ.
ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಇದೊಂದು ನನ್ನ ಮಗ ಪರ್ಟಿಕ್ಯುಲರಾಗಿ ನನಗೆ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಆನ್ಲೈನಲ್ಲಿ ಇದು 800 ರೂಪಾಯಿಂದ 1000 ರೂಪಾಯಿ ತನಕ ಇದೆ. ಇಲ್ಲಿ ರೇಟು ಪರವಾಗಿಲ್ಲ ಅಮ್ಮ ಅಂತ ಹೇಳ್ದ. ಅವ್ರು ಇದನ್ನು 450 ರೂಪಾಯಿ ಹೇಳಿದ್ರು, ನಾವು 300 ರೂಪಾಯಿ ಕೊಟ್ಟಿದ್ದೀವಿ. ಇನ್ನು ಈ ಸೆರಾಮಿಕ್ ಪಾಟ್ಗಳು ಬಂದು ಸೆಟ್ ಇರುತ್ತೆ, 2 ಅಥವಾ 3 ಸೆಟ್ ಇರುತ್ತೆ. ಆ ಸೆಟ್ಟು 200, 250 ಆ ಥರ. ಒಂದು ಮೀಡಿಯಮ್ ಸೈಜ್ ಪಾಟ್ ಇರುತ್ತೆ, ಇನ್ನೆರಡು ಚಿಕ್ಕ ಚಿಕ್ಕದಿರುತ್ತೆ. ಹಂಗಾಗಿ ನಾನು ರೆಡ್ ಕಲರಲ್ಲಿ ಬೇಕು ಅಂತೇಳಿ ಆ 2 ಸೆಟ್ ತೊಗೊಂಡಿದ್ದೀನಿ, ರೆಡ್ ಕಲರ್ ಪಾಟು. ಇನ್ನೊಂದು ಗ್ರೀನ್ ಕಲರಲ್ಲಿ ತೊಗೊಂಡೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಇದಕ್ಕೆಲ್ಲ ಸೆರಾಮಿಕಲ್ಲೇ ಪ್ಲೇಟ್ಗಳು ಕೂಡ ಸಿಗುತ್ತೆ, ಅಲ್ಲೇ ಇಟ್ಟಿರ್ತಾರೆ. ನಾವು ಪಾಟ್ಗೆ ಸರಿ ಹೊಂದೋ ಥರ ನಾವು ಸೆಲೆಕ್ಟ್ ಮಾಡಿ ಎತ್ಕೊಳ್ಬೇಕು. ಸೇಮ್ ಕಲರ್ ಸಿಗೋದಿಲ್ಲ, ಅಲ್ಲಿ ಇರುವಂಥ ಕಲರಲ್ಲಿ ನಾವು ಮ್ಯಾಚ್ ಮಾಡಿ ತೊಗೋಬೇಕಷ್ಟೇ. ನಾನು ಸುಮಾರಾಗಿ ಅದನ್ನು ಮ್ಯಾಚ್ ಮಾಡಿ ತೊಗೊಂಡಿದ್ದೀನಿ. ಅವರು ಕೂಡ ಅಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ. ಬಟ್ ಏನಂದರೆ ಒಳಗಡೆ ಎಲ್ಲ ಸ್ವಲ್ಪ ಮಣ್ಣಿರುತ್ತೆ, ಮಳೆ ಬೀಳುತ್ತೆ, ಧೂಳು ತುಂಬ ಇರುತ್ತೆ. ಹಾಗಾಗಿ ನಾನು ಇನ್ನೊಂದು ಸಲ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿ ಅದನ್ನೆಲ್ಲ ಒರೆಸಿ ಈ ಥರ ಇಟ್ಟಿದ್ದೀನಿ, ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಫ್ಲವರ್ ವಾಸ್ ಯಾವ ಥರ ತೊಗೊಂಡಿದ್ದೀನಿ ಅಂತ ನೋಡಿ, ಎರಡೂ ಕೂಡ ಡಿಸೈನ್ ಬೇರೆ ಬೇರೆ ಇದೆ. ಅಲ್ಲಿ ಕಲರ್ ಮತ್ತು ಶೇಪ್ನ ನೋಡಿ ತೊಗೊಂಡಿದ್ದೀನಿ, ಡಿಸೈನ್ ನಾನು ಅಬ್ಸರ್ವೇ ಮಾಡಿಲ್ಲ. ವಿಡಿಯೋ ಎಡಿಟಿಂಗ್ ಮಾಡುವಾಗ ನಾನು ಅದನ್ನು ನೋಡ್ತಾ ಇದ್ದೀನಿ. ಮತ್ತು ಇದೊಂದು ಜೇಡ್ ಪ್ಲ್ಯಾಂಟ್ನ ತರಿಸಿದ್ದೆ, ಇದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. 120 ರೂಪಾಯಿ ಏನೋ ಕೊಟ್ಟೆ ಇದಕ್ಕೆ. ಚೆನ್ನಾಗಿ ಬಂದಿದೆ, ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಚೆನ್ನಾಗಿ ಸೆಟ್ಟಾಗಿದೆ, ನಮ್ಮ ಮನೆ ಒಂದು ವಾತಾವರಣಕ್ಕೆ ಸೆಟ್ಟಾಗಿದೆ. 2 ಎಲೆಗಳು ಚಿಗುರಿದೆ, ತುಂಬ ಖುಷಿ ಅನ್ನಿಸ್ತು. ಯೂಶ್ವಲ್ ಆಗಿ ಯಾವುದೇ ವಾಸ್ತು ಗಿಡಗಳಾದ್ರೂ ಸೌತ್ ಸೈಡಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಆದಷ್ಟು ಸ್ವಲ್ಪನಾದರೂ ಗಾಳಿ ಬೆಳಕು ಇರೋ ಕಡೆ ಇಟ್ಟರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಇಲ್ಲಿಟ್ಟಿದ್ದೀನಿ. ಇದು ವಾಯುವ್ಯ ಮೂಲೆ ಬರುತ್ತೆ, ಹಾಗಾಗಿ ಇಲ್ಲಿಟ್ಟಿದ್ದೀನಿ. ಯಾಕಂದರೆ ಕಿಟಕಿಯಿಂದ ಕೂಡ ಸ್ವಲ್ಪ ಮೀಡಿಯಮ್ ಆಗಾದ್ರೂ ಗಾಳಿ ಬೆಳಕು ಇರುತ್ತೆ ಅಂಥೇಳಿ ಈ ಕಡೆ ಇಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ. ಈ ಸ್ನೇಕ್ ಪ್ಲ್ಯಾಂಟು ಹೊರಗಡೆ ಹಾಕಿದ್ದೀನಿ, ನಮ್ಮನೆ ಹೊರಗಡೆ ಇದೆ, ಚೆನ್ನಾಗಿ ಬಂದಿದೆ. ಮನೆ ಒಳಗಡೆನೂ ಹಾಕೋಣ, ಮತ್ತು ಪವಂದು ಆಫೀಸ್ ರೂಮಲ್ಲಿ ಕೂಡ ಇಡೋಣ ಅಂಥೇಳಿ ಒಂದೆರಡು ಎಲೆ ಕಟ್ ಮಾಡ್ಕೊಂಡು ಬಂದು ಪಾಟಲ್ಲಿ ಹಾಕಿದ್ದೆ. ಅದು ಚೆನ್ನಾಗಿ ಬೇರೆಲ್ಲ ಬಿಟ್ಟಿದೆ. ಬಟ್ ನಾವಲ್ಲಿ ಕಿಟಕಿ ಓಪನ್ ಮಾಡುವಾಗ ಕೈ ತಾಕಿ ತಾಕಿ ಅದು ಸ್ವಲ್ಪ ಅಲುಗಾಡ್ತಾ ಇತ್ತು. ಹಾಗೆ ತೆಗೆದು ನೋಡಿದ್ರೆ ಬೇರೆಲ್ಲ ಬಿಟ್ಕೊಂಡಿದೆ. ಈಗ ಅದನ್ನು ಬೇರೆ ಪಾಟ್ಗೆ ಹಾಕ್ತೀನಿ. ಮತ್ತು ನೋಡಿ, ಇಲ್ಲಿ ಜೇಡ್ ಪ್ಲ್ಯಾಂಟು 3 ಸಸಿ ಬಂದಿತ್ತು, ಚಿಕ್ಕ ಪಾಟಲ್ಲಿ 3 ಗಿಡನ ಹಾಕಿದ್ರು. ಈಗ ನಾನು ಅದನ್ನು 2ಕ್ಕೆ ಹಾಕ್ತಾಯಿದ್ದೀನಿ. ಈ ರೆಡ್ ಕಲರ್ ಪಾಟಲ್ಲೇ ಒಂದು ಹಾಕ್ತೀನಿ, ಇನ್ನೊಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಇನ್ನೆರಡು ಗಿಡನ ಹಾಕ್ತೀನಿ, ಸ್ವಲ್ಪ ಚೆನ್ನಾಗಿ ಬೆಳೀಲಿ ಅಂತ. ವಿಡಿಯೋನ ಕೊನೆ ತನಕ ನೋಡಿ, ಯಾವ್ಯಾವ ಗಿಡನ ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಮನಿ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟು ಮತ್ತು ಈ ಜೇಡ್ ಪ್ಲ್ಯಾಂಟು ಮತ್ತು ಬ್ಯಾಂಬು ಪ್ಲ್ಯಾಂಟ್ ಕೂಡ ನಾನು ತರಿಸ್ಕೊಂಡಿದ್ದೆ, ಅದು ಚೆನ್ನಾಗಿ ಬಂದಿದೆ. ಯಾವ್ಯಾವ ಜಾಗದಲ್ಲಿ ಇಟ್ಟಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
ನಾವು ಈ ರೀತಿ ಆನ್ಲೈನಲ್ಲಿ ತೊಗೊಳ್ಳುವಂಥ ಗಿಡದಲ್ಲಿ ಅವ್ರೇನು ಮಣ್ಣು ಹಾಕಿರಲ್ಲ, ಆ ಪಾಟ್ಗೆ ಕೋಕೋಪೀಟ್ ಹಾಕಿ ಗಿಡನ ಹಾಕಿ ಕಳಿಸಿರ್ತಾರೆ. ಹಾಗಾಗಿ ನಾವು ಅದನ್ನು ಮಣ್ಣು ಜೊತೆಗೆ ಮಿಕ್ಸ್ ಮಾಡಿ ಹಾಕ್ಬೋದು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದ್ರ ಬಗ್ಗೆ ಎಲ್ಲ ನನಗೆ ನಿಜ ಹೇಳಬೇಕು ಅಂದರೆ ಏನೇನೂ ಗೊತ್ತಿರಲಿಲ್ಲ. ಒಂದಷ್ಟು ಯೂಟ್ಯೂಬ್ಗಳಲ್ಲೇ ಈ ಪ್ಲಾಂಟಿಂಗ್ ಬಗ್ಗೆ ವಿಡಿಯೋಗಳನ್ನ ನೋಡಿ ತಿಳ್ಕೊಂಡಿದ್ದು. ಅದರಲ್ಲೂ ಕನ್ನಡದಲ್ಲೇ ತುಂಬ ನೀಟಾಗಿ ಅರ್ಥ ಆಗೋ ಹಾಗೆ ನಮ್ಮ ಟೆರೆಸ್ ಗಾರ್ಡನ್ ರೆಸಿಪಿ ಇಂದ್ರಮ್ಮ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನನ್ನ ವ್ಯೂವರ್ಸ್ಗಳಲ್ಲಿ ಯಾರೆಲ್ಲ ಅವ್ರ ವಿಡಿಯೋಸ್ ನೋಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅವ್ರ ವಯಸ್ಸಲ್ಲಿ ಎಷ್ಟೋ ಮನೆಗಳಲ್ಲಿ ಅತ್ತೆದಿರಾಗಲಿ ಅಮ್ಮದಿರಾಗಲಿ ಏನು ಮಾಡ್ತಾರೆ ಹೇಳಿ? ಸೀರಿಯಲ್ ನೋಡಿಕೊಂಡು ಅಕ್ಕಪಕ್ಕದವ್ರ ಹತ್ರ ಬೇಡದಿರೋ ವಿಚಾರಗಳನ್ನ ಮಾತಾಡಿಕೊಂಡು ಅಥವಾ ಅವ್ರ ಕೈಲಾದಷ್ಟು ಮನೇಲಿ ಕೆಲಸ ಮಾಡಿಕೊಂಡು ಹೇಗೋ ಅವ್ರು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಆದರೆ ಇವರು ಏನಾದರೂ ಮಾಡಲೇಬೇಕು, ನಮಗೆ ಗೊತ್ತಿರೋದನ್ನ ನಾಲ್ಕು ಜನಕ್ಕೆ ಹೇಳ್ಕೊಡ್ಬೇಕು ಅಥವಾ ಅವ್ರ ಮನಸ್ಸಿನ ನೋವುಗಳನ್ನು ಮರಿಬೇಕು ಅನ್ನೋ ಸಲುವಾಗಿ, ತಮ್ಮನ್ನು ತಾವು ಬ್ಯುಸಿಯಾಗಿ ಇಟ್ಕೋಬೇಕು ಅನ್ನೋ ಸಲುವಾಗಿ ಅವ್ರ ಕೈಲಾದಷ್ಟು ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಸಲ ಹೇಗಾಗ್ಬಿಡುತ್ತೆ ಅಂತಂದರೆ, ಕೆಲವ್ರಿಗೆ ಈ ಗಾಸಿಪ್ಗಳು ಮತ್ತು ಬೇರೆಯವ್ರ ಮನೆ ಜಗಳಗಳು, ಬೇಡದೇ ಇರೋ ವಿಚಾರಗಳು ಅಂದರೆ ನೆಗೆಟಿವ್ ಆಕರ್ಷಣೆ ಮಾಡುವಷ್ಟು ಬೇಗ ಈ ಪಾಸಿಟಿವ್ ಅನ್ನೋದು ಆಕರ್ಷಣೆ ಮಾಡೋದಿಲ್ಲ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಯೂಟ್ಯೂಬಲ್ಲೇ ಆಗಿರಲಿ, ಏನಾದರೂ ಒಂದು ಕಂಟೆಂಟ್ನ ತೊಗೊಂಡು ಯಾವುದೋ ಒಂದು ವಿಚಾರ ಆಗಿರ್ಬೋದು, ಒಂದು ಬ್ಯಾಡ್ ಕಮೆಂಟ್ ಬಗ್ಗೆ ಆಗಿರ್ಬೋದು, ಅಥವಾ ಯಾರೋ ಯಾರನ್ನೋ ಏನೋ ಅಂದರು, ಏನೋ ಒಂದು ಚೀಟಿಂಗ್ ಮಾಡಿದ್ರು ಅನ್ನುವಂಥ ಒಂದು ಕಂಟೆಂಟನ್ನು ತೊಗೊಂಡು ಇರೋ ಬರೋರೆಲ್ಲ ಯೂಸ್ ಮಾಡ್ಕೋತಾರೆ. ಅಂಥ ವೀಡಿಯೋಗಳು ಸಾವಿರ ಸಾವಿರ ವ್ಯೂಸ್ ಹೋಗ್ತಾ ಇರುತ್ತೆ. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ರ ಪರಿಚಯ ಒಬ್ರಿಗೆ ಇರೋದೇ ಇಲ್ಲ. ಆದರೆ ಇಂಥ ವಿಚಾರ ಅಂತ ಬಂದಾಗ ಅವರು ಅದನ್ನು ಕಂಟೆಂಟಾಗಿ ಯೂಸ್ ಮಾಡ್ಕೊಳ್ತಾರೆ. ಅಂಥ ವೀಡಿಯೋಗಳಿಗೆ ಹೆಚ್ಚು ಹೆಚ್ಚು ವ್ಯೂಸ್ ಬರ್ತಾ ಇರುತ್ತೆ. ಆದರೆ ಇನ್ನೂ ಕೆಲವ್ರು ಇರ್ತಾರೆ, ಯಾರ ವಿಚಾರಕ್ಕೂ ಹೋಗದೆ ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮದು ಏನಿದೆಯೋ ಅದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ನಾವು ಅಲ್ಲಿ ಇನ್ವೆಸ್ಟ್ ಮಾಡುವಂಥ ಟೈಮ್ ಆಗಿರಲಿ ಮತ್ತು ನಮ್ಮ ನಾಲೆಡ್ಜ್ ಆಗಿರಲಿ, ಅದು ಯೂಸ್ ಆಗಬೇಕು, ಒಳ್ಳೆ ರೀತಿಲಿ ಯೂಸ್ ಆಗಬೇಕು, ಅದು ಇನ್ನೊಬ್ರಿಗೆ ಉಪಯೋಗ ಆಗಬೇಕು. ಆ ಥರ ಮೈಂಡ್ಸೆಟ್ ಇಟ್ಕೊಂಡು ಕೆಲಸ ಮಾಡುವಂಥವ್ರಿಗೆ ಸಕ್ಸಸ್ ಸಿಗೋದು ತುಂಬ ಕಡಿಮೆ, ತುಂಬ ನಿಧಾನ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗಿದು ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊತಾ ಇದ್ದೀನಿ. ಎಷ್ಟೋ ಜನ ಬ್ಲಾಗರ್ಸೇ ಆಗಿರಲಿ ಅಥವಾ ಬೇರೆ ಬೇರೆ ಕಂಟೆಂಟ್ ಮೇಲೆ ವಿಡಿಯೋ ಮಾಡೋರೇ ಆಗಿರಲಿ, ಟೈಟಲ್ಲೇ ಬೇರೆ ಇರುತ್ತೆ, ತಮ್ನೇಲೇ ಬೇರೆ ಇರುತ್ತೆ, ವಿಡಿಯೋನೇ ಬೇರೆ ಏನೋ ಇರುತ್ತೆ. ಏನೋ ಒಂದು ಕ್ಯೂರಿಯಾಸಿಟಿಗೆ ವಿಡಿಯೋ ನೋಡಿದ್ರೆ ಅದರಲ್ಲಿ ಏನೇನೂ ಇರೋದಿಲ್ಲ. ಆದರೂ ಬೈಕೊಂಡಾದ್ರೂ ಅಂಥ ವಿಡಿಯೋಗಳನ್ನ ನೋಡಿರ್ತಾರೆ. ನಾನು ನಿಮ್ಮನ್ನು ಕೇಳ್ಕೊಳ್ಳೋದು ಒಂದೇ, ನಾವು ಮನೇಲಿ ಪೂಜೆ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಒಂದು ರೀತಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ನಾವು ಕಳೆಯುವಂಥ ಒಂದೊಂದು ಗಳಿಗೆ, ಒಂದೊಂದು ನಿಮಿಷ ಕೂಡ ಅದನ್ನು ಒಳ್ಳೆ ಕೆಲಸದಲ್ಲಿ ಒಳ್ಳೆ ರೀತಿಯಲ್ಲಿ ಕಳಿಬೇಕು. ಆಗ ನಮಗೆ ಅದರಿಂದ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾರು ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ಎಫರ್ಟ್ ಹಾಕ್ತಾ ಇದ್ದಾರೆ, ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ ಅಲ್ವಾ, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಾರೆ, ಎಷ್ಟು ಒಳ್ಳೆ ಇನ್ಫಾರ್ಮೇಷನ್ ಇದೆ ಅಂತ. ಅಂಥದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ಅವರು ವಯಸ್ಸನ್ನು ಕೂಡ ಗಮನಿಸದೆ ಎಷ್ಟೆಲ್ಲ ಎಫರ್ಟ್ ಹಾಕಿ ಕೆಲಸ ಮಾಡ್ತಾ ಇರ್ತಾರೆ, ಅದರಿಂದ ಏನಾದರೂ ಸ್ವಲ್ಪ ಪ್ರಯೋಜನ ಸಿಗಬೇಕು ಅಲ್ವಾ? ಹೀಗೆ ನಮ್ಮಲ್ಲಿ ತುಂಬ ಜನ ಅಷ್ಟೇ ಒಳ್ಳೊಳ್ಳೆ ಸ್ಟೋರಿ ಚಾನಲ್ಗಳೆಲ್ಲ ಇದೆ. ಹಾಗೆಯೇ ನಾನು ಕೂಡ ರೆಗ್ಯುಲರ್ ಆಗಿ ಫಾಲೋ ಮಾಡುವಂಥ ಇನ್ನೊಂದು ಚಾನಲ್ ಅಂದರೆ ಕತೆ ಅಂಗಡಿ ಅಂತ. ತುಂಬ ಒಳ್ಳೊಳ್ಳೆ ಸ್ಟೋರಿ ಇರುತ್ತೆ, ಅತ್ತೆ ಸೊಸೆಯರ್ದಾಗಿರ್ಬೋದು, ಒಂದು ಹೆಣ್ಣು ಮಕ್ಕಳು ಮನೆ ಗೃಹಿಣಿ ಹೇಗಿರಬೇಕು, ಇದನ್ನೆಲ್ಲ ಒಂದು ಧಾರಾವಾಹಿ ಕತೆಗಳನ್ನು ಅವರು ಕತೆ ರೂಪದಲ್ಲಿ ಹೇಳ್ತಾರೆ. ಆ್ಯನಿಮೇಷನ್ ವಿಡಿಯೋ ಮಾಡೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ. ಅದಕ್ಕೆ ವಾಯ್ಸೆಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಆ ಗೊಂಬೆಗಳನ್ನೆಲ್ಲ ಸರಿಯಾಗಿ ಅದರ ಮೂಮೆಂಟನ್ನೆಲ್ಲ ಸೇರಿಸೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಆದರೆ ಅವ್ರಿಗೆಲ್ಲ ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಗ್ತಾನೇ ಇಲ್ಲ. ಎಷ್ಟು ವರ್ಷ ಆಗಿದೆ ಅವರೆಲ್ಲ ಚಾನಲ್ ಶುರು ಮಾಡಿ. ನಾನು ಯಾರ್ದೋ ಇಬ್ಬರ ಹೆಸರು ಹೇಳದೆ ಇಲ್ಲಿ ಅಂತ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಮನಸ್ಸಿಗೆ ಅನಿಸುತ್ತೆ, ಯಾರೆಲ್ಲ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಮನಸ್ಫೂರ್ತಿಯಾಗಿ ಸಪೋರ್ಟ್ ಮಾಡಿ. ಎಷ್ಟೋ ಜನ ಜೀವನ ಕಟ್ಕೊಳ್ಳೋಕೆ ಅಂತಲೇ ಈ ಕೆಲಸನ ಶುರು ಮಾಡಿರ್ತಾರೆ. ಹಾಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಮಾತ್ರನೇ ಅವರು ಪ್ರತಿ ತಿಂಗಳು ಇದರಲ್ಲಿ ಸ್ಯಾಲ್ರಿನ ತಗೊಳ್ಳೋಕೆ ಸಾಧ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸ ಮುಗ್ದೇ ಹೋಯಿತು. ಈ ರೀತಿ ಎಲ್ಲ ಪಾಟ್ಗಳನ್ನೂ ಕೂಡ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ಎಲ್ಲೆಲ್ಲಿ ಇಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ? ನನಗಂತೂ ಈ ವೈಟ್ ವಾಸ್ ಅಂತೂ, ಈ ಫೇಸ್ ಇರೋ ವಾಸ್ ತುಂಬ ಇಷ್ಟ ಆಯಿತು. ತುಂಬಾ ಅಟ್ರಾಕ್ಟಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಚಿಕ್ಕ ಮನಿ ಪ್ಲ್ಯಾಂಟನ್ನು ರೆಡ್ ಕಲರ್ ಪಾಟಲ್ಲಿ ಹಾಕಿ ಇದನ್ನು ಅಗ್ನಿಮೂಲೆಯಲ್ಲಿ ಇಟ್ಟಿದ್ದೀನಿ. ಅಂದರೆ ಸೌತ್ ಈಸ್ಟ್ ಕಾರ್ನರಲ್ಲಿ ಇಡಬೇಕು, ಅಲ್ಲೇ ಇಟ್ಟಿದ್ದೀನಿ. ಮತ್ತು ಈ ಪಾಟನ್ನು ಪವನ್ ಆಫೀಸ್ ರೂಮಿಗೆ ತೊಗೊಂಡೋಗಿಡಬೇಕು. 2 ದಿನ ಇಲ್ಲಿ ಸೆಟ್ ಆಗಲಿ ಅಂತ ಇದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಗ್ರೀನ್ ಪಾಟಲ್ಲಿ ಈ ಗ್ರೀನ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಜೇಡ್ ಪ್ಲ್ಯಾಂಟನ್ನು 3 ಪುಟ್ಟ ಪುಟ್ಟ ಸಸಿಗಳಿತ್ತು, ಅದನ್ನು ಸಪ್ರೇಟ್ ಮಾಡಿ ಎರಡೆರಡು ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಒಂದನ್ನು ಈ ಕಡೆ ಇಟ್ಟಿದ್ದೀನಿ, ಇಲ್ಲಿಟ್ಟಿದ್ದೀನಿ. ಇದು ನಮಗೆ ಕುಬೇರ ಮೂಲೆ ಬರುತ್ತೆ, ಹಾಗಾಗಿ ಈ ಕಡೆ ಇಟ್ಟಿದ್ದೀನಿ. ಮತ್ತು ಇಲ್ಲೇ ಪಕ್ಕದಲ್ಲಿ ಬ್ಯಾಂಬೂ ಪ್ಲ್ಯಾಂಟ್ ಕೂಡ ಇಟ್ಟಿದ್ದೀನಿ. ಇದು ಒಂದು 20 ಡೇಸ್ ಆಯಿತು ನಾನು ತರಿಸ್ಕೊಂಡು, ಚೆನ್ನಾಗಿ ಸೆಟ್ ಆಗಿದೆ, ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಜೇಡ್ ಪ್ಲ್ಯಾಂಟ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಮತ್ತು ಮನಿ ಅಟ್ರ್ಯಾಕ್ಷನ್ಗೆ ಜೇಡ್ ಪ್ಲ್ಯಾಂಟನ್ನು ಸೌತ್ ಫೇಸಲ್ಲೇ ಇಡಬೇಕು ಅಂತ ಹೇಳ್ತಾರೆ. ಅಂದರೆ ಸೌತ್ ಈಸ್ಟ್ ಕಾರ್ನರಲ್ಲಿ ಅಥವಾ ಸೌತ್ ಸೈಡಲ್ಲಿ ದಕ್ಷಿಣಕ್ಕೆ ಇಡಬೇಕು ಅಂತ ಹೇಳ್ತಾರೆ. ನೋಡೋಣ, ನಾನಿಲ್ಲಿ ಕುಬೇರ್ ಮೂಲೆಯಲ್ಲಿ ಇಟ್ಟಿದ್ದೀನಿ, ಅದು ಹೇಗೆ ಸೆಟ್ ಆಗುತ್ತೆ ಅಂತ. ಏನಾದರೂ ಅದು ಸೆಟ್ ಆಗ್ತಾ ಇಲ್ಲ ಅನ್ಸಿದ್ರೆ ಮತ್ತೆ ಪ್ಲೇಸ್ನ ಚೇಂಜ್ ಮಾಡ್ತೀನಿ. ಈ ಸ್ನೇಕ್ ಪ್ಲ್ಯಾಂಟ್ ಕೂಡ ಚೆನ್ನಾಗಿ ಬೇರೆಲ್ಲ ಬಿಟ್ಟಿದೆ, ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಇದು ಇಲ್ಲೇ ಜಾಗ ಸೆಟ್ ಆಗಬೇಕು. ಮತ್ತು ಅದು ಬ್ಯಾಂಬು ಪ್ಲ್ಯಾಂಟ್ ಆನ್ಲೈನಲ್ಲೇ ಬುಕ್ ಮಾಡಿದ್ದು, ಅದು 200 ರೂಪಾಯಿ ಅಂತ ಅನಿಸುತ್ತೆ. ಅದರ ತೊಗೊಂಡು ಬಂದಾಗ ಒಂದು ಎಲೆ ಮುರಿದೋಗ್ಬಿಟ್ಟಿತ್ತು, ಅದನ್ನು ಈ ಪಾಟಲ್ಲಿ ಹಾಕಿದ್ದೆ. ನೋಡಿ, ಅದು ಚೆನ್ನಾಗಿ ಚಿಗುರ್ಕೊಂಡಿದೆ. ಮತ್ತು ಇದು ಪೀಸ್ ಲಿಲ್ಲಿ ಅಂತ ಹೋದ ವರ್ಷ ದೀಪಾವಳಿಗೆ ಪವನ್ ಆಫೀಸಲ್ಲಿ ಅದನ್ನು ಗಿಫ್ಟ್ ಕಳಿಸಿರೋದು. ಚೆನ್ನಾಗಿ ಬೆಳೆದಿತ್ತು, ಹೈಟಾಗಿ ಹೂವು ಎಲ್ಲ ವೈಟ್ ಕಲರ್ ಹೂವು ಎಲ್ಲ ಬಿಟ್ಟಿತ್ತು. ಮತ್ತೆ ಅದು ಒಣಗೋಗ್ಬಿಟ್ಟಿತ್ತು, ಅಷ್ಟೇ ಹೋಯ್ತು ಈ ಗಿಡ ಅಂದ್ಕೊಂಡೆ. ಮತ್ತೆ ಅದು ಹಾಗೆ ಚಿಗುರ್ಕೊಂಡು ಚೇತರಿಸ್ಕೊಳ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಸದ್ಯಕ್ಕೆ ನನ್ನ ಇವತ್ತಿನ ರೊಟೀನ್ ಈ ರೀತಿ ಇದೆ. ಇದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ 2 ಗಂಟೆ ಆಯಿತು. ಇವತ್ತು ಮೊದಲನೇ ಕಾರ್ತಿಕ ಸೋಮವಾರ. ಇನ್ನು ಪೂಜೆ ಕೂಡ ನಾನೆಲ್ಲ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ 4 ಗಂಟೆಗೆ ಎದ್ದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಇವತ್ತು ಪೂಜೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ನನಗೆ ಯಾಕೋ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ನನಗೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲಿಲ್ಲ. ಯಾವ ರೀತಿ ಪೂಜೆ ಮಾಡಿದೆ, ಯಾವ ಟೈಮಲ್ಲಿ ಪೂಜೆ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಪೂಜಾ ವ್ಲಾಗನ್ನು ಶೇರ್ ಮಾಡ್ತೀನಿ, ಆಯಿತಾ?